ಪ್ರಶಾಂತವಾದಂತಹ ಆಕಾಶದಲ್ಲಿ ಪ್ರಕಾಶಮಾನವಾಗಿರುವಂತಹ, ಶಾಂತಿಯಿಂದ ಇರುವಂತಹ, ಪ್ರೀತಿಯಿಂದ ನಕ್ಷತ್ರವನ್ನು ನೋಡ್ತಾ ಇದ್ದೇನೆ. ನಾನೂ ಒಂದು ನಕ್ಷತ್ರ ಇದ್ದೇನೆ. ನಾನು ಭೂಮಿಯ ಮೇಲಿನ ನಕ್ಷತ್ರ, ಅದು ಆಕಾಶದ ನಕ್ಷತ್ರ. ನನ್ನನ್ನು ಎಲ್ಲರೂ ಲೈಕ್ ಮಾಡ್ತಾರೆ, ನನ್ನನ್ನು ಎಲ್ಲರೂ ಪ್ರೀತಿಸ್ತಾರೆ, ನನ್ನನ್ನು ಎಲ್ಲರೂ ಬಯಸ್ತಾರೆ. ನಾನು ಸದಾ ನಗನಗುತ್ತಾ ಇರ್ತೇನೆ, ಸದಾ ಖುಷಿ ಖುಷಿಯಿಂದ ಇರ್ತೇನೆ, ಸದಾ ಎಲ್ಲರನ್ನು ನಾನು ಪ್ರೀತಿಸ್ತೇನೆ, ಎಲ್ಲರೂ ನನ್ನನ್ನು ಪ್ರೀತಿಸ್ತಾರೆ. ನಾನು ಸುಂದರವಾದಂತಹ ನಕ್ಷತ್ರ. ನಾನು ಹಣೆಯ ಮಧ್ಯದಲ್ಲಿದ್ದೇನೆ. ಆಕಾಶದಲ್ಲಿ ಸುಂದರವಾದಂಥ ನಕ್ಷತ್ರ, ಪ್ರಶಾಂತವಾದಂಥ ನಕ್ಷತ್ರ. ನಕ್ಷತ್ರ ನೋಡಿದ್ರಿ ಎಲ್ಲರೂ? ಯಾರು ಹೇಳ್ತೀರಿ ಹೆಂಗೆ ಅನ್ನಿಸ್ತು ನಿಮಗೆ? ಕೈ ಎತ್ತಿರಿ, ಯಾರು ಹೇಳ್ತೀರಿ? ಆ ನಕ್ಷತ್ರ ನೋಡಿದಾಗ ಹೆಂಗೆ ಅನ್ನಿಸ್ತು? ಕೈ ಎತ್ತಿರಿ. ಹೆಂಗೆ ಅನ್ನಿಸ್ತು ಹೇಳ್ರಿ? ಯಾರು? ಗುಡ್, ಎದ್ನಿಲ್ಲ ಹೇಳಿ. ಆ ನಕ್ಷತ್ರ ನೋಡಿದರೆ ಏನು ಅನ್ನಿಸ್ತು?
ಶಾಂತಿ ಮತ್ತು ಖುಷಿ.
ಶಾಂತಿ ಅನ್ನಿಸ್ತು, ಖುಷಿ ಅನ್ನಿಸ್ತು. ಗುಡ್. ಹಾಂ, ಸುಖ ಅನ್ನಿಸ್ತು. ಗುಡ್. ಹಾಂ ಹಾಂ ಹೇಳಿ, ಹೆಂಗೆ ಅನ್ನಿಸ್ತು?
ದುಃಖ ಎಲ್ಲ ಮಾಯ.
ಹ್ಞೂ ದುಃಖ ಎಲ್ಲ ಮಾಯ ಆಯಿತು.
ದುಃಖ ಎಲ್ಲ ಮಾಯ.
ದುಃಖ ಆಯಿತು. ಗುಡ್. ಹಾಂ,
ಫುಲ್ ಟೆನ್ಷನ್ ಅದಾಗ ಬಂತಾಯ್ತು, ರಿಲೀಸ್.
ರಿಲ್ಯಾಕ್ಸ್ ಆಯಿತು, ಟೆನ್ಷನ್ನಿಂದ ಫ್ರೀ. ಟೆನ್ಷನ್ ಇತ್ತು. ಹಾಂ, ಆ ರೀತಿ ಮಾಡಿದರೆ ರಿಲ್ಯಾಕ್ಸ್ ಆಗ್ತದ ಅಂತ ಅನುಭವ ಆಯಿತು. ಹ್ಞೂ ಇತ್ತಪ್ಪ. ಹ್ಞೂ ಹ್ಞೂ ಶಾಂತ ಆಯಿತು. ಗುಡ್. ಕ್ಲಾಪ್ಸ್ ಹಾಕ್ರಿ ಎಲ್ಲರೂ ಜೋರ. ಹ್ಞೂ ಹ್ಞೂ ಮತ್ತೆ ಹೇಳ್ರಿ, ಮತ್ತೇನು ಅನ್ನಿಸ್ತು? ಗುಡ್. ಬಾ ವಿನಿ ಹೇಳು. ಶಾಂತ ಆಯಿತು. ಗುಡ್. ಹಾಂ, ಮತ್ತೆ ಮತ್ತೇನು ಅನ್ನಿಸ್ತು? ನಕ್ಷತ್ರ ನೋಡಿ ಏನು ಅನ್ನಿಸ್ತು? ಗುಡ್. ಎದ್ನಿಲ್ಲ.
ತುಂಬ ಶಾಂತಿ ಆಯಿತು, ಅದ್ರ ಹತ್ರ ಹೋಗ್ಬೇಕು ಅನ್ಸ್ತು.
ಗುಡ್. ಮನಸ್ಸಿಗೆ ತುಂಬ ಶಾಂತಿ ಆಯಿತು, ನೀನು ಅದ್ರ ಹತ್ರ ಹೋಗಬೇಕು ಅಂತ ಅನ್ನಿಸ್ತು. ಹಾಂ, ಯಾರ್ಯಾರಿಗೆ ಹೋಗ್ಬೇಕು ಅನ್ನಿಸ್ತು? ಕೈ ಹತ್ರ ಅಲ್ಲಿಗೆ ನಕ್ಷತ್ರದ ಹತ್ರ ಹೋಗಬೇಕು ಅಂತ ಯಾರ್ಯಾರಿಗೆ ಅನ್ನಿಸ್ತು? ಗುಡ್. ಇಷ್ಟೆಲ್ಲ ಜನರಿಗೂ ಹೋಗ್ಬೇಕು ಅನ್ನಿಸ್ತಲ್ಲ, ಗುಡ್. ಹಾಂ, ಕೈ ಕೆಳಗೆ ಬಿಡ್ರಿ. ಮತ್ತೆ ಹೇಳ್ರಿ, ಮತ್ತೇನು ಅನ್ನಿಸ್ತು? ಮತ್ತೆ ಯಾರು ಹೇಳ್ತೀರಿ? ಗುಡ್. ಎದ್ನಿಲ್ಲ ಹೇಳು, ಎದ್ನಿಲ್ಲ, ಜೋರಾಗಿ ಹೇಳು.
ನನ್ನಲ್ಲೇ ನನ್ನ ಶಕ್ತಿಯನ್ನು ಅನುಭವಿಸ್ತು.
ಏನಪ್ಪಿ?
ನನ್ನಲ್ಲೇ ನನ್ನ ಶಕ್ತಿಯನ್ನು ಅನುಭವಿಸ್ತು.
ನಿನ್ನಲ್ಲೇ ನಿನಗೆ ನಿನ್ನ ಶಕ್ತಿ ಅನುಭವ ಆಯಿತು. ಗುಡ್. ಹಾಂ, ಸಿಟ್ಟೆಲ್ಲ ಮಾಯ ಆಯಿತು.
ಎಲ್ಲ ಮಾಯ ಆಯ್ತು.
ಸಿಟ್ಟು ಬರಾಕತ್ತಿತ್ತು? ಗುಡ್. ಸಿಟ್ಟೆಲ್ಲ ಮಾಯ ಆಯಿತು. ನೋಡ, ಆಕಾಶದ ನಕ್ಷತ್ರ ಹತ್ರ ಹೋದರೆ ಎಷ್ಟು ಚಂದ ಅನುಭವ ಆಗ್ತದೆ. ಹಾಂ, ಗುಡ್. ಹೇಳವಿ. ರಿಲ್ಯಾಕ್ಸ್ ಆಯಿತು. ಹ್ಞೂ, ಗುಡ್. ಮತ್ತೆ ಹೇಳ್ರಿ, ಯಾರಿಗೆ ಅನುಭವ ಆಯ್ತು? ಮತ್ತೇನು ಅನುಭವ ಆಯ್ತು ಹೇಳ್ರಿ, ಹೇಳ್ರಿ, ಮತ್ತೇನು ಅನುಭವ ಆಯಿತು? ಅದನ್ನು ನೋಡಿದರೆ ಯಾರಿಗೆ ಪ್ರೀತಿ ಅನ್ನಿಸ್ತು? ಖುಷಿ ಯಾರಿಗಾಯಿತು? ಕೈ ಎತ್ತಿರಿ, ನಾ ಕೇಳ್ತೀನಲ್ಲ, ಕೈ ಎತ್ತಿರಿ. ಖುಷಿ ಆಯಿತು. ಗುಡ್. ಹಾಂ, ಖುಷಿ ಆಯ್ತು. ಎಷ್ಟು ಜನರಿಗೆ ಖುಷಿ ಆಯಿತು? ಹ್ಞೂ. ಆಮೇಲೆ ಶಾಂತಿ ಯಾರಿಗೆ ಅನ್ನಿಸ್ತು? ಕೈ ಎತ್ತಿರಿ. ಹಾಂ, ಖುಷಿ ಆಯಿತು. ಗುಡ್. ಯಾರಿಗೆ ಪ್ರೀತಿ ಅನ್ನಿಸ್ತು? ಹ್ಞೂ. ಯಾರಿಗೆ ಅಲ್ಲೇ ಹೋಗ್ಬೇಕನ್ನಿಸ್ತು? ಯಾಕೆ ಅದನ್ನು ನೋಡಿದರೆ ಪ್ರೀತಿ ಬಂತು? ಹ್ಞೂ, ಅದು ಸುಂದರವಾಗಿತ್ತು. ಗುಡ್. ಯಾರು ಹೇಳಿದರು? ಕೈ ಚಪ್ಪಾಳೆ ಹಾಕ್ರಿ ಎಲ್ಲರೂ ಅವನಿಗೆ. ಯಾಕೆ ಅದನ್ನು ನೋಡಿದರೆ ಖುಷಿ ಆಯಿತು, ಅಲ್ಲೇ ಹೋಗ್ಬೇಕನ್ನಿಸ್ತು ಅಂದರೆ ಅದು ಭಾಳ ಸುಂದರವಾಗಿತ್ತು. ಗುಡ್. ಮತ್ತೆ ಯಾಕೆ ಅಲ್ಲಿ ಅಲ್ಲಿ ಅದನ್ನು ನೋಡಿದರೆ ಶಾ ಖುಷಿ ಯಾಕಾಯಿತು? ಹಾಂ, ಅದು ಫಳಫಳ ಹೊಳಿತಿತ್ತು. ಗುಡ್. ಕ್ಲಾಪ್ಸ್ ಹಾಕ್ರಿ ಅವನಿಗೆ ಜೋರು. ನಿಮಗೂ ಎಲ್ಲ ಅನಿಸಿರ್ತದ ಅಂದರೆ ಹೇಳಿಲ್ಲ ಅಷ್ಟೇ, ಹೌದಾ ಇಲ್ಲ? ಫಳಫಳ ಹೊಳಿತಿತ್ತಲ್ಲ, ಅದನ್ನು ನೋಡಿ ಏನು ಅನ್ನಿಸ್ತು? ಭಾಳ ಖುಷಿ ಅನ್ನಿಸ್ತು. ಈಗ ಅದು ಆಕಾಶದ ಮೇಲಿನ ನಕ್ಷತ್ರ. ನೀವೆಲ್ಲ ಏನಿದ್ದೀರಿ? ನೀವು ನಕ್ಷತ್ರ ಎಲ್ಲಿದ್ದೀರಿ? ಭೂಮಿ ಮೇಲೆ. ಭೂಮಿ ಮೇಲೆ ಇದ್ದೀರಲ್ಲ ನೀವೆಲ್ಲ ನಕ್ಷತ್ರ. ನಿಮ್ಮನ್ನು ನೋಡಿದರೆ ಎಲ್ಲರಿಗೂ ಏನಾಗ್ತದೆ? ಪ್ರೀತಿ ಬರ್ತದೆ. ಮಕ್ಕಳಂದ್ರೆ ಎಲ್ಲರೂ ಲೈಕ್ ಮಾಡ್ತಾರಲ್ಲ, ಎಲ್ಲರೂ ಲೈಕ್ ಮಾಡ್ತಾರಲ್ಲ. ಯಾರಾದರೂ ತಿರಸ್ಕಾರ ಮಾಡ್ಯಾರ ನಿಮಗೆ? ಹ್ಞೂ, ಯಾರಾದರೂ ನಿಮಗೆ ತಿರಸ್ಕಾರ ಮಾಡ್ಯಾರ ಮಕ್ಕಳಿಗೆ? ಮಾಡಿದರೆ ಯಾರ್ಗ ಯಾರಾದರೂ ಮಾಡ್ಯಾರ? ಇಲ್ಲಲ್ಲ. ಎಲ್ಲರೂ ನಿಮ್ಮ ಪ್ರೀತಿ ಮಾಡ್ತಾರಲ್ಲ. ನಿಮಗೇನು ಬೇಕು ಅಂತಿರೋದೆಲ್ಲ ಕೊಡಿಸ್ತಾರೆ, ಹೊಸ ಹೊಸ ಬಟ್ಟೆ ಕೊಡಿಸ್ತಾರೆ, ಸ್ಕೂಲಿಗೆ ಕಳಿಸ್ತಾರೆ, ತಿಂಡಿ ತಿನ್ನಿಸ್ತಾರೆ, ಟೂರಿಗೆ ಕರ್ಕೊಂಡು ಹೋಗ್ತಾರೆ, ಹೌದಲ್ಲ? ಎಲ್ಲ ಮಾಡ್ತಾರೆ. ಯಾಕೆ ಅದೆಲ್ಲ ಮಾಡ್ತಾರೆ?
ಹೋದ್ ಸಲ ಮಿಸ್ರಿ ನಮಗೆ ಅಡವಿ ತೆಗೆದು ಕರ್ಕೊಂಡು ಹೋಗಿದ್ರು.
ಹಾಂ, ಅಡವಿ ತೋರ್ಸಕ್ಕೆ ಕರ್ಕೊಂಡು ಹೋಗಿದ್ರು. ಕಾಡು ನೋಡಿ ಬಂದ್ರಿ, ಗುಡ್. ಯಾರು ಕಾಡು ನೋಡೋಕೆ ಕರ್ಕೊಂಡು ಹೋಗ್ತಾರೆ, ಯಾರು ಸಮುದ್ರ ನೋಡೋಕೆ ಕರ್ಕೊಂಡು ಹೋಗ್ತಾರೆ, ಎಲ್ಲ ಕಡೆ ಹೋಗ್ತೀರಿ, ಕರ್ಕೊಂಡು ಹೋಗ್ತಾರೆ. ವಾಟ್ರ್ ಪಾರ್ಕ್ ನೋಡ್ತೀರಿ.
ನಾವು
ಹಾಂ, ಗುಡ್. ಅದಕ್ಕೆ ಎಲ್ಲ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಯಾಕೆ ಕರ್ಕೊಂಡು ಹೋಗ್ತಾರೆ ಅಂದರೆ ನಿಮ್ಮನ್ನು ಪ್ರೀತಿ ಮಾಡ್ತಾರಂತಂದರೆ ನೀವೆಲ್ಲ ಏನಿದ್ದೀರಿ? ನಕ್ಷತ್ರಗಳು. ಅದಕ್ಕೊಂದು ಹಾಡು ಹೇಳ್ತೀರಲ್ಲ, ಎದ್ದು ನಿಲ್ರಿ, ನೀವೇ ಹೇಳ್ತೀರಿ ಹಾಡು. ದಿನ ಹೇಳಿರಿ, ಮಕ್ಕಳಿದ್ದಾಗೆಲ್ಲ ಹೇಳಿರಿ, ಸಣ್ಣ ಮಕ್ಕಳಿದ್ದಾಗೂ ಹೇಳಿರಿ, ಸಣ್ಣವರು ದೊಡ್ಡವರು ಎಲ್ಲರೂ ಹೇಳ್ತೀರಿ. ಎದ್ದು ನಿಲ್ರಿ ನೋಡೋಣ. ಹೇಳಿ, ನಾ ಒನ್ ಟೂ ತ್ರೀ ಅಂತ ಹೇಳ್ತೀನಿ, ನೀವು ಹಾಡು ಸ್ಟಾರ್ಟ್ ಮಾಡೋಕೆ. ಟ್ವಿಂಕಲ್ ಟ್ವಿಂಕಲ್ ಕೇಳಿ, ಎಲ್ಲರೂ ಹೇಳ್ರಿ, ಚಂದಾಗೆ ಹೇಳ್ರಿ, ಎಲ್ಲರ ಧ್ವನಿ ಚಂದ ಬರ್ರಿ. Twinkle twinkle little star how good.